ಇವತ್ತು ಮಂಗಳವಾರ ನಮ್ಮ ಸುಂಟಿಕೊಪ್ಪ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಗರ್ಗಂದೂರು ಪಕ್ಕದಲ್ಲಿರುವ ಪನ್ಯ ಗ್ರಾಮದಲ್ಲಿ ಒಂದು ತೋಟದಲ್ಲಿ ಬೆಂಕಿಯಲ್ಲಿ ಸುಟ್ಟಿರುವ ಒಂದು ಅರ್ಧ ಸುಟ್ಟು ಒಂದು ಅರ್ಧ ಬಾಡಿ ಉಳಿದಿರುವ ಬಾಡಿ ಒಂದು ತೋಟದಲ್ಲಿ ಸಿಕ್ಕಿದೆ. ಇದನ್ನು ತಕ್ಷಣ ನಮ್ಮ ಲೋಕಲ್ ಸ್ಥಳೀಯ ಪೊಲೀಸ್ ಸ್ಟೇಷನ್ ಅವರಿಗೆ ಕಾಫಿ ತೋಟದ ಮಾಲೀಕರು ನಮಗೆ ಇಮಿಡಿಯೇಟ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಕೊಟ್ಟ ನಂತರ ನಮ್ಮ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಮತ್ತು DSP, personally ನಾನು ಕೂಡ ಬಂದಿದ್ದೇನೆ. ಈಗ ಸ್ಪಾಟ್ ವಿಸಿಟ್ ಮಾಡಿದ್ವಿ. ಅದರಲ್ಲಿ ನಮಗೆ ಭಾಳಷ್ಟು ಕ್ಲೂಗಳು ಇರ್ತದೆ. ಈ ಕೇಸಲ್ಲಿ ಕೊಲೆ ಮಾಡಿರೋದು ನಮಗೆ ಪ್ರೈಮ ಫೇಸಿ ಕೊಲೆ ಆಗಿರಬೇಕಂದ್ರೆ ಡೌಟ್ ಇದೆ. ಇದರಲ್ಲಿ ನಮಗೆ ಒಂದು ಪೊಲೀಸ್ ಅಧಿಕಾರಿ ಮತ್ತು ನಮ್ಮ ಸೈಂಟಿಫಿಕ್ ಅಸಿಸ್ಟೆಂಟ್ಸ್, ಫಿಂಗರ್ ಪ್ರಿಂಟ್ ಮತ್ತು ಟೆಕ್ನಿಕಲ್ ಟೀಮ್ ಒಂದು ಐದು ಜನವನ್ನು ಬಂದಿದ್ದಾರೆ. ನಾರ್ಮಲ್ ಆಗಿ ನೋಡುವವರೆಗೆ ಇದರಲ್ಲಿ ಏನೂ ಇರಲ್ಲ, ಬಟ್ ಒಂದು ಪೊಲೀಸ್ ಆಫೀಸರ್ ಹೇಳಕ್ಕೆ ನಮಗೆ ಇದರಲ್ಲಿ ಭಾಳಷ್ಟು ಕ್ಲೂ ಇದೆ. ಈ ಕೇಸು ನಮಗೆ ನೋಡುವುದಕ್ಕೆ ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ ಅಂದ್ರೆ 100% ನಾವು ಹಿಡಿತೀವಿ. ಪೊಲೀಸಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್ ಇರೋ ನಮ್ಮ ಗಂಗಾಧರ್ ಇದ್ದಾರೆ ಮತ್ತು ನಮ್ಮ ರಾಜೇಶ್ ಇದ್ದಾರೆ, ಚಂದ್ರಶೇಖರ್ ಸಬ್ ಇನ್ಸ್ಪೆಕ್ಟರ್ ಕೂಡ ಇದ್ದಾರೆ. 100% ಈ ಕೇಸಲ್ಲಿ ನಮಗೆ ಕ್ಲೂ ಇದೆ, ಭಾಳಷ್ಟು ಕ್ಲೂಸ್ ಇದೆ. ಅವರು ಅಕ್ಯೂಸ್ಡ್ ಎಲ್ಲಿ ತಪ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಸಿಗ್ತಾರೆ. ಬೇಗ ಈ ಕೇಸನ್ನು ಹಿಡಿದು ಬಿಟ್ಟು ಆದ್ಮೇಲೆ ನಾವು ಪ್ರೆಸ್ ಮೀಟ್ ಮಾಡ್ತೀವಿ.
ಯಾವಾಗ ಆಗಿರ್ಬೋದು ಅಂತ ಒಂದು ಅಂದಾಜು?
ಅಂದಾಜು 4ರಿಂದ 5 ದಿವಸ, 4ರಿಂದ 5 ದಿವಸದಲ್ಲಿ ಆಗುತ್ತೆ. ಸೊ ಟೆಕ್ನಿಕಲಿ ನಾವು ನೋಡುವಾಗ ಹಿಂಗೆ ಮಳೆ, ಬಿಸಿಲು ಇದೆಲ್ಲ ನೋಡಿಕೊಂಡು ಏನೇನು ಆಗಿರಬಾರ್ದು, ಮುಖ ಪ್ರತಿಯೊಂದು ನಮಗೆ ಒಂದು ನಾರ್ಮಲ್ ಆಗಿ ನೋಡೋರ್ಗೆ ಏನು ಗೊತ್ತಾಗಲ್ಲ. ಬಟ್ ಆ ಬಾಡಿ ನೋಡುವಾಗ ಹಿಂಗೆ ಆಗಿರಬಾರ್ದು ಅಂತ ನಮಗೆ ಆಲ್ರೆಡಿ ಭಾಳಷ್ಟು ಲೀಡ್ ಇದೆ. Will detect the case. Case detect ಮಾಡಿ ನಂತರ ನಿಮ್ಮ ಮುಂಚೆ ಬರ್ತೀವಿ. Will work hard. Thank you.
Thank you.